ದೇವ್ರ ವಾಕ್ಯ ಇಲ್ಲಿ ಹೇಳ್ತಾ ಇದೆ, ನೋಹನ ಚರಿತ್ರೆಯಲ್ಲಿ ನೋಹನು ನೀತಿವಂತನಾಗಿದ್ದನು. ಏನಾಗಿದ್ದನು? ನೀತಿವಂತನಾಗಿದ್ದನು. ಹಾಗಾದ್ರೆ ಸಭೆ ಏನಾಗಿರ್ಬೇಕು? ಸಭೆಯಲ್ಲಿರುವ ಎಲ್ಲ ದೈವ ಜನರು ನೀತಿವಂತರಾಗಿರ್ಬೇಕು. ಹಲ್ಲೆಲೂಯಾ.
Hallelujah.
ಇದು ಕೆಲವು ಕ್ರಿಶ್ಚಿಯನ್ಸ್ ಅವರು ನೀತಿವಂತರಾಗಿ ನಡಿಬೇಕು ಅಂತ ಎಲ್ಲೂ ದೇವ್ರ ವಾಕ್ಯ ಇಲ್ಲ. ಸಭೆಯಲ್ಲಿರುವ ಎಲ್ಲ ದೈವ ಮಕ್ಕಳು ನೀತಿವಂತರಾಗಿಯೇ ನಡಿಬೇಕು.
Amen. Hallelujah.
ಯಾಕಂದ್ರೆ ಒಂದು ಕಾಲದಲ್ಲಿ ರಕ್ಷಣೆ ಹೊಂದೋದಕ್ಕಿಂತ ಮುಂಚೆ ಅನೀತಿವಂತರಾಗಿ ನಾವು ನಡೆದಿದ್ದೀವಿ. ಅದು ನೆಲ್ಲ ದೇವರು ಕ್ಷಮಿಸಿ ಈಗ ನಮ್ಮನ್ನ ನೀತಿಯ ಮಾರ್ಗದಲ್ಲಿ ತಂದು ನಿಲ್ಲಿಸಿದ್ದಾನೆ.
Amen.
ನೀತಿಯ ಮಾರ್ಗದಲ್ಲಿ ನಿಂತಿರುವಂತ ನಾನು ನೀನು ನೀತಿವಂತರಾಗಿ ನಮ್ಮ ಮುಂದಕ್ಕೆ ನಾವು ನಡಿಬೇಕು.
Hallelujah.
ಆಗ ನಮ್ಮ ದೇವರು ನೀತಿವಂತನ, ಆತನಿಗೆ ನಮ್ಮಿಂದ ಮಹಿಮೆ ಉಂಟಾಗುತ್ತೆ.
Amen.
Hallelujah.
Hallelujah.
ಆಗ ನಾವು ದೇವರನ್ನ ಮಹಿಮೆ ಪಡಿಸ್ಬೇಕಂದ್ರೆ ಆತನ ನೀತಿಗಳನ್ನ ನಾವು ಅನುಸರಿಸಿ ನಡೆಯುವವರಾಗಿರ್ಬೇಕು.
Amen. Hallelujah.
ಆಗ ದೇವರು ಹೇಳ್ತಾನೆ, ನಾವು ಆ ರೀತಿಯಲ್ಲಿ ನಡೆದಾಗ ನೀನು ಕೂಡ ನೀತಿವಂತನ ಅಂತ ಹೇಳ್ತಾನೆ. ಯಾಕಂದ್ರೆ ನೋಹನು ಈ ಭೂಮಿಯಲ್ಲಿರುವ ಎಲ್ಲ ಜನರು ಅನೀತಿವಂತರಾಗಿ ನಡೆದ್ರು, ಆದ್ರೆ ನೋಹನು ನೀತಿವಂತನಾಗಿ ನಡೆದ್ರಿಂದ ಪರಲೋಕದ ದೇವರಾದನ್ನ ನೋಡಿದನು.
Amen. Amen.
Hallelujah. ಹಾಗಾದ್ರೆ ನನ್ನನ್ನು ನಿನ್ನನ್ನು ನೋಡುವ ದೇವರು ಒಬ್ಬನಿದ್ದಾನೆ.
Amen. Amen.
ನಾವು.